ವಿಡಿಯೋ ನಂಬರ್ ಒಂದರಲ್ಲಿ ನಾನು ಹರಿವಾಯು ಸ್ತುತಿಯನ್ನು ಮೂವತ್ತನೇ ನುಡಿ ತನಕ ಹೇಳಿದ್ದೆ. ಈಗ ಮೂವತ್ತೊಂದನೇ ನುಡಿಯಿಂದ ಶುರು ಮಾಡ್ತಾ ಇದ್ದೇನೆ. ಅಕ್ರೋಶಂತು ನಿರಾಶಾ ಭಯವರ್ವಿಷಯಾಶಿನ್ನ ದರ್ಪ ವಾಸಂತೋ ದೇಶನಾಶ್ರುತಿ ಪತಿಗುದ್ಯಾಂ ನಾಶಮಾಶ ದಶಾಶು ಧಾವಂತು ಶ್ಲೀಲಶೀಲಾವತ ಶಾಪಾ ಶಿವಾ ಶಾಂತ ಶೌರ್ಯ ಸ್ವದ್ಯಾಖ್ಯ ಸಿಂಹನಾದೇ ದರ್ಶಿತಸ್ತಿರೇಮಾಯಿ ಗೋಮಾಯಿ ವಸ್ತಿ ತಿಷ್ಟಪ್ಯೇವತಾರಿಷ್ಟಬ್ರಹ್ಮಣಂ ನಿರ್ವಿಕಾರಃ ಸರ್ವಜ್ಞ ಸರ್ವಶಕ್ತಿಕರುಣಾ ರೂಪಪ್ರಗಲ್ಪಃ ಸ್ವಚ್ಛ ಸ್ವಚ್ಛಂದ ಮೃತ್ಯುಜनं ದೇವಕಿಂ ಚಿತ್ರಮತ್ರ ತ್ರಾತ್ರಾಯಸ್ತ್ರಧಾಮ ಜಗದುತವಶಕಂ ಕಿಂಕರಾಶಂಕರಾದ್ಯಾಃ ಉದ್ಯನ್ಮಂದಸ್ಮಿತಮಧುರಾಪಪೀಯೂಷಧಾರ ಪುರಾ ಸೇಕೋಪಶಾಂತಾ ಸುಖಸುಜನ್ಮನಾಲೋಚನಾ ಪ್ರಿಯಮಾನಂ ಸಂದ್ರಕ್ಷೇ ಸುಂದರಂ ಸಂದುದ್ಯಮದಾನಂದಮಾನಂದತೀರ್ಥ ಶ್ರೀಮದ್ವಕ್ಷೇಂದ್ರುಬಿಂದುರತನಂ ನಿತ್ಯದಾಹಂ ಕದಾನು ಪ್ರಾಚೀನಾಚೀರ್ಣಪುಣ್ಯೋಚ್ಚತುಶ್ಚಾರುಚಿತ್ರಾಂ ಅತ್ತುಚ್ಚಾಂ ರೋಚಯಂತಿ ಶ್ರುತಿಚಪನಾಂ ಶ್ಯಾಮಕೋ ಶುದ್ಧಶುಂಚುನ್ ವ್ಯಾಖ್ಯಾಮುತ್ವಾ ತದುಕಾಚಿರುಮುದ ಮಹಾಚಾರ ಚಿಂತಾರತಾಸ್ತೆ ಯತರಾಂ ಸಶಾಸ್ತ್ರಕರ್ಣಪರಿಸರಾಂ ಚ ಕಿಂಚಿತ್ ಪೀಠೇ ರತ್ನೋಪಕೃತಿರ್ಚರಣರೋಚनं ಸನ್ನಿಷಣಂ ಬ್ರಹ್ಮಾಣಾಂ ಭಾವನಂ ತ್ವಾಂ ಜಲಪತಿ ನಿರ್ವೃತಿ ವೈದಿಕಾದ್ಯಾ ಹಿ ವಿದ್ಯಾಃ ಸೇವಂತೆ ಸುಮೂರ್ತಿಮರ್ತ್ಯಃ ಸುಚರಿತಚರಿತಂ ಭಾತಿ ಗಂಧರ್ವಗೀತಂ ಪ್ರತ್ಯೇಕಂ ದೇವಸಂಸ್ತುಪಗನ್ನರ್ತಿತೋ ವಧೂಷು ತಾನುಕ್ರೂರೇಶಜನಮೃತಿನಿರ್ದಾಮಲಾವಿಲೇಸ್ಮಿನ್ ಸಂಸಾರಬ್ಧೌ ನಿಮಗ್ನಾಂ ಶರಣಂ ಶರಣಾಂಚತೋ ಕ್ಷಣಂತು ಯುಷ್ಮಾಭಿ ಪಾರ್ಥಸನಜನಿಸನ್ ಸತ್ಯಭರ್ತಾಮರ್ಷೆ ವ್ಯಕ್ತಶ್ಚಿನ್ಮಾತ್ರಮೂರ್ತಿನ್ ಖಲು ಭಗವದು ಜಾತು ದೇಹಃ. ಅಸ್ತವ್ಯಸ್तं ಸಮೃತಮದೇ ರತ್ನಪೂಗದಾಂದೈ ಅರ್ಥಂ ಲೋಕೋಪಕ್ಲಿಪ್ತೆ ಗುಣಗಣಸೂತ್ರ್ಯಾಮಾಸ ಕೃಚ್ಛ ಏಸೌ ವ್ಯಾಸಾಭಿಧಾನಸ್ತಮರ್ ಹರಹರಕೃತ್ವಸ್ತತ್ರ ಸಾತಾತ್ ಸದ್ಯೋ ವಿದ್ಯೋಪಲಬ್ಧೇ ಕೃತಮಗುರುಂ ದೇವದೇವಂ ನಮಾಮಿ. ಆಜ್ಞಾನಮನ್ನೈರಸರಸೆ ಪರಸ್ಮಿ ಸ್ಮೀರಕೋಟೀರಕೋಟೌ ಕೃಷ್ಣಸ್ಸ ಕೃಷ್ಣಕರ್ಮಾದನುಸರಣಾದರ್ತಿತೋ ದೇವಸಂಗೈ ಭೂಮಾ ವಾಗತ್ಯ ಭೂಮನ್ ಅಸುಕರಮಸುಬ್ರಹ್ಮಸೂತ್ರಂ ಭಾಷ್ಯಂ ದುರ್ಭಾಷ್ಯಂ ಯಸ್ಯ ದರ್ಶೋರ್ಮಣಿತುದಿತವೇದ ಸದ್ಭುಕ್ತಿವಿಶ್ವಂ ಭೂತಾಕ್ಷೇತ್ರೆ ವಿಶುದ್ಧೇ ದ್ವಿಗುಣಲಿರೋಪಪೀಠಾಭಿಧಾನೆ ತತ್ರಾಪಿ ಬ್ರಹ್ಮಜಾತಿವಿಭುವನವಿಶದೆ ಮಧ್ಯಗೇಹಾಖ್ಯಗೇಹೇ ಪಾರಿವ್ರಾಜಾದಿ ಪುನರ್ಭದ್ರಂ ಪ್ರಾಪ್ ಕೃಷ್ಣಂಚ ನತ್ವಾ ಕೃತ್ವಾ ಭಾಷಾಣ್ಯ ಸಮ್ಯಕ್ ವ್ಯತನು ಚ ಭವಾನ್ ಭಾರತಾರ್ಥಪ್ರಕಾಶಂ ವಂದೇ ತಂ ಸುಪೂರ್ಣಪ್ರತಿಮದನಾಸೇವಿತಂ ದೇವವೃದ್ಧೈ ವಂದೇ ಮಂದಾರಂಶೇ ಶ್ರೀಯವತನಿತ್ಯಂ ಶ್ರೀಮದಾನಂದತೀರ್ಥಂ ವಂದೇ ಮಂದಾಕಿನಿ ಸಂಸರಿಮಲಜಲಾಶೇಕಸಾಧ್ಯಚಂದಂ ವಂದೇಹಂ ದೇವಭಕ್ತ್ಯಾ ಭಜनं ಸಜ್ಜನಾನಂತಮೋದಂ. ಸುಬ್ರಹ್ಮಣ್ಯಾಖ್ಯ ಸೂರ್ಯಸುತ ವೃಷಿಕೇಶ ತೀರ್ಥ ಶ್ರೀಮದ್ವಾಭ್ಯಭಕ್ತಸುತಿಮಕೃತಿ ಹರಿವಾಯುಸ್ತುತಿಶ್ಚ ತತ್ವದಾಚರಣೆ ಕೃತಿಪದನ ಸನ್ಮಾಲಯಾತ್ರಿ ತಯಾಯೇ ಸಮ್ರಾಜ್ಯಾಮೂನಮಂತಿ ಪೃತತಮತಿಗಣಂ ಮುಕ್ತಿಮೇತಿ ವೃಜಂತಿ. ಪಾಂತಸ್ವಾನ ಪುರುಹೂತ ವೈರಿಬಲವನ್ ಮಾತಂಗಮಾದ್ಯತ್ಕಟ ಕುಂಭೋಚ್ಚಾದ್ರಿಪಾಟನಾದಿಕಪಟುವೃತ್ತೇಕವಜ್ರಾಯಿತ ಶ್ರೀಮತ್ಕಂಠೀರವಾಸಪ್ರದುನ್ಕರಾಧಾರಿತಾರಾತಿದೂರ ಪ್ರಧ್ವಸ ಅಮತಪ್ರಯುತಮನಸ ಭಾವಿತಾನಾಕಿವೃಂದೈ ಲಕ್ಷ್ಮೀಕಾಂತಸಮಂತೋ ಕೆಲೆನ್ ನೈವೇಷು ತುಸ್ತೆ ಸಮಂ ಪಶ್ಚಾಮುತ್ತಮದೂರತರತೋ ಪಾಸಂ ರಸೋ ಯೋಷ್ಟಮಂ ಯದ್ರೋಷೋತ್ಕರದಕ್ಷನೇತ್ರಕುಲಪ್ರಾಂತೋತಿತಾಗ್ನಿಸ್ಫುರತ್ ಖದ್ಯೋತೋಪಮಿಸ್ಫುಲಿಂಗರಿತಾ ಬ್ರಹ್ಮೇಶತ್ಕೋತ್ತರ ಇತಿ ಶ್ರೀಮತ್ಕುಲತಿಲಕತಿವಿಕ್ರಮಪಂಡಿತಾಚಾರ್ಯ ವಿರಚಿತ ಹರಿವಾಯುಸ್ತುತಿ ಶ್ರೀಕೃಷ್ಣಾರ್ಪಣಮಸ್ತು. ಈ ವಾಯುಸ್ತುತಿಯನ್ನು, ಹರಿವಾಯುಸ್ತುತಿಯನ್ನು ರಚಿಸಿದವರು ಶ್ರೀಮತ್ ಕುಲತಿಲಕ ತ್ರಿವಿಕ್ರಮ ಪಂಡಿತಾಚಾರ್ಯರು. ಇವರು ಶ್ರೀ ಮಧ್ವಾಚಾರ್ಯರ ಶಿಷ್ಯರು. ಇವರು ಒಮ್ಮೆ ಉಡುಪಿಯಲ್ಲಿ ಪೂಜೆ ಮಾಡುವಾಗ ಬಹಳ ತಡವಾದದ್ದನ್ನು ತಡವಾದ ಕೂಡಲೇ ಅವರು ಪರದೆ ಸರಿಸಿ ಮಧ್ವಾಚಾರ್ಯರು ಪೂಜೆ ಮಾಡೋದನ್ನು ಹಣಕೆ ಹಾಕಿ ನೋಡಿದರು. ಅಲ್ಲಿ ಅವರು ಕಂಡ ಕಂಡದ್ದನ್ನು ನೋಡಿ ಅವರಿಗೆ ಬಹಳ ಅಚ್ಚರಿ ಉಂಟಾಯಿತು. ಶ್ರೀ ಮಧ್ವಾಚಾರ್ಯರು ಹನುಮನ ರೂಪದಿಂದ ರಾಮನ ಶ್ರೀರಾಮನನ್ನು, ಭೀಮನ ರೂಪದಿಂದ ಶ್ರೀಕೃಷ್ಣನನ್ನು ಹಾಗೂ ಮಧ್ವಾಚಾರ್ಯ ರೂಪದಿಂದ ಶ್ರೀ ವೇದವ್ಯಾಸರನ್ನು ಪೂಜಿಸುವುದು ಕಂಡುಬಂತು. ಇದರಿಂದ ಅವರಿಗೆ ಅಸ್ಖಲಿತವಾಗಿ ಈ ನಲವತ್ತೊಂದು ನುಡಿಯ ವಾಯುಸ್ತುತಿ ರಚನೆ ಮಾಡುವಂತಾಯಿತು. ಈ ನಲವತ್ತೊಂದು ನುಡಿಯ ವಾಯುಸ್ತುತಿಯನ್ನು ರಚಿಸಿ ನೈವೇದ್ಯ ಅದು ಎಲ್ಲ ಕೆಲಸ ಮುಗಿದ ಮೇಲೆ ಅವರು ಶ್ರೀಮದಾಚಾರ್ಯರಿಗೆ ತೋರಿಸಿದರು. ಅವರು ಬಹಳ ಸಂತೋಷಪಟ್ಟು, ಕೇವಲ ನನ್ನ ಸ್ತುತಿ ಮಾತ್ರ ಮಾಡಿದರೆ ಉಪಯೋಗವಿಲ್ಲ, ಅದಕ್ಕೆ ನಾನು ಎರಡು ಶ್ರೀ ಹರಿಯ ಸ್ತುತಿಯನ್ನು ಬರೆದುಕೊಡುತ್ತೇನೆ ಅಂತ ಹೇಳಿ ಅವರು ಎರ ಎರಡು ನುಡಿಯ ಅಂತಸ್ವಾನ ಅಂತ ಇದೆಯಲ್ಲ, ಅದೇ ಎರಡು ನಖಸ್ತುತಿಯನ್ನು, ಹರಿಯ ನಖಗಳ ಸ್ತುತಿಯನ್ನು ಮಾಡಿದರು. ಅದೇ ನರಸಿಂಹ ನಖಸ್ತುತಿ. ಅದಕ್ಕೆ ಈಗ ಹರಿವಾಯು ಸ್ತುತಿಯನ್ನು ಮೊದಲು ನಾವು ಪ್ರಾಂತಸ್ವಾನ ಪುರುಹೂತ ಬೈಲ್ಮಂದ ನರಸಿಂಹ ನಖಸ್ತುತಿ ಅಂದು, ವಾಯುಸ್ತುತಿ ಅಂದು, ನಂತರ ಕೊನೆಗೆ ಮುಗಿಸುವ ಮುಂದೆ ಪಾಂತಸ್ವಾನ ಅಂತ ಅಂದು ನರಸಿಂಹನಖಸ್ತುತಿ ಅಂದು ಹೀಗೆ ಸಂಪುಟಕಾರವಾಗಿ ಮಾಡುವ ಪದ್ಧತಿ ಇದೆ. ಮತ್ತು ಪುರಶ್ಚರಣ ಅಂದರೆ ಒಂದು ಪದ್ಧತಿ ಪ್ರಕಾರ ಇಡೀ ವಾಯುಸ್ತುತಿಯನ್ನು ಮೊದಲು ನರಸಿಂಹನ ಸ್ತುತಿ ಅಂದು ಇಡೀ ವಾಯುಸ್ತುತಿಯನ್ನು ಸರಳವಾಗಿ ಒಂದೇ ನುಡಿಯಿಂದ ನಲವತ್ತೊಂದು ನುಡಿಯೊಳಗೆ ಅಂದು ಅಂದು ನರಸಿಂಹನ ಕಸ್ತುತಿಯನ್ನು ಅನ್ನುವುದು. ಮತ್ತು ನರಸಿಂಹನ ಕಸ್ತುತಿಯನ್ನಂದು ಸುಬ್ರಹ್ಮಣ್ಯಾಖ್ಯ ಸೂರ್ಯ ಈ ನಲವತ್ತೊಂದನೇ ನುಡಿಯಿಂದ ಒಂದನೇ ನುಡಿಯವರೆಗೆ ಅಂದು ಶ್ರೀ ನರಸಿಂಹನ ಕಸ್ತುತಿಯನ್ನು ಅನ್ನುವುದು. ಮತ್ತೇ ಶ್ರೀ ನರಸಿಂಹನ ಕಸ್ತುತಿಯನ್ನು ಅಂದು ಸರಳವಾಗಿ ಒಂದನೇ ನುಡಿಯಿಂದ ನಲವತ್ತೊಂದು ನುಡಿಯವರೆಗೆ ನರಸಿಂಹನ ಕಸ್ತುತಿಯನ್ನು ಅನ್ನಬೇಕು. ನಂತರ ನರಸಿಂಹನ ಕಸ್ತುತಿಯನ್ನಂದು ಈ ಪುರಶ್ಚರಣವನ್ನು ವಾಯು ಹರಿವಾಯು ಸ್ತುತಿಯ ಪುರಶ್ಚರಣವನ್ನು ಮುಗಿಸಬೇಕು. ಇನ್ನೊಂದು ಪದ್ಧತಿ ಪ್ರಕಾರ ಅಂದರೆ ನಿಮಗೆ ಇಷ್ಟವಾದ ಅಂದರೆ ಯಾವುದಾದರೂ ಒಂದು ವಿಶೇಷವಾದ ನುಡಿಯಿಂದ ನೀವು ಹರಿವಾಯು ಸ್ತುತಿಯನ್ನು ಶುರು ಮಾಡಿ, ಮೊದಲು ನೀವು ನರಸಿಂಹ ನಖಸ್ತುತಿಯನ್ನು ಆ ನಿಮಗೆ ಬೇಕಾದ ನುಡಿಯಿಂದ ವಾಯುಸ್ತುತಿಯನ್ನು ಶುರು ಮಾಡಿ ಸುಬ್ರಹ್ಮಣ್ಯ ಸೂರ್ಯವರಿಗೆ ಅಂದು ನರಸಿಂಹದ ಕಸ್ತುತಿಯನ್ನು ಅಂದು ಮತ್ತೆ ನೀವು ಇಡೀ ಹರಿವಾಯು ಸ್ತುತಿಯನ್ನು ಶ್ರೀಮದ್ವಷ್ಣಂಗ್ರ ಅತಿಗುಣಋತಮ ಅಲ್ಲಿಂದ ಸುಬ್ರಹ್ಮಣ್ಯಾಕ ಸೂರ್ಯವರೆಗೆ ಅಂದು ಮತ್ತೆ ನರಸಿಂಹ ಸ್ತು ನಖಸ್ತುತಿಯನ್ನಂದು ಮುಗಿಸಬೇಕು. ಇದು ಒಂದು ಪುರಶ್ಚರಣ ಪದ್ಧತಿ. ಈ ಎರಡು ಪದ್ಧತಿಗಳನ್ನು ಉಪಯೋಗಿಸಿದರೂ ಓಕೆ. ಅಂದರೆ ಈ ವಾ ಹರಿವಾಯು ಸ್ತುತಿಯ ಪುರಶ್ಚರಣವನ್ನು ಮಾಡುವುದರಿಂದ ಸಂಕಷ್ಟಗಳು ದೂರ ದೂರವಾಗುತ್ತವೆ ಮತ್ತು ಏನಾದರೂ ಇಚ್ಛೆ ಇದ್ದರೆ ಈಡೇರುತ್ತವೆಂದು ಹಿರಿಯರ ಅನುಭವ. ಈ ನಾನು ಹರಿವಾಯು ಸ್ತುತಿಯನ್ನು ಎರಡು ಭಾಗ ಮಾಡಿ ಹೇಳಿದ ಹೇಳಿದ್ದೆನಲ್ಲ, ಇದರಲ್ಲಿ ಏನಾದರೂ ದೋಷಗಳಿದ್ದರೆ ನೀವು ಹಂಸಕ್ಷೀರ ನ್ಯಾಯಂತೆ ಸ್ವೀಕರಿಸೆಂದು ಭಿನ್ನವಿಸುತ್ತೇನೆ. ಆತ್ಮೀಯರೇ, ನಮಸ್ಕಾರ.